ಕರ್ನಾಟಕದಲ್ಲಿ ಮತ್ತೆ ಕನ್ನಡದ ಕೋಟ್ಯಾಧಿಪತಿ ಸದ್ದು ಮಾಡ್ತಾ ಇದೆ. ಇದೇ ವರ್ಷ ಶುರುವಾಗೋ ಮುನ್ಸೂಚನೆಯನ್ನ ನೀಡಿದೆ ಶೋ. ಯಾರಾಗ್ತಾರೆ ಕನ್ನಡದ ಕೋಟ್ಯಾಧಿಪತಿ ಶೋನ ನಿರೂಪಕ ಅನ್ನೋ ಪ್ರಶ್ನೆ ನೋಡಿ. ಈಗಾಗಲೇ ಕನ್ನಡದಲ್ಲಿ 4 ಸೀಸನ್ಗಳನ್ನ ಪೂರೈಸಿರುವಂತಹ ಶೋ ಇದು. ಸೀಸನ್ 1, 2 ಮತ್ತು 4 ನಡೆಸಿಕೊಟ್ಟಿದ್ರು ಪುನೀತ್ ರಾಜ್ಕುಮಾರ್ ಅವರು. ಕೋಟ್ಯಾಧಿಪತಿ ಸೀಸನ್ 3 ನಡೆಸಿಕೊಟ್ಟಿದ್ರು ರಮೇಶ್ ಅರವಿಂದ್. ಇನ್ನು ಅಪ್ಪು ನಿಧನದ ಬಳಿಕ ಕನ್ನಡದ ಕೋಟ್ಯಾಧಿಪತಿ ಶೋ ಸೈಲೆಂಟ್ ಆಗಿತ್ತು. ಇದೇ ವರ್ಷ ಸೀಸನ್ 5 ಕಿಕ್ ಸ್ಟಾರ್ಟ್ ನೀಡೋ ಲಕ್ಷಣಗಳು ಈಗ ಕಾಣಿಸ್ತಾ ಇದೆ. ಕನ್ನಡದ ಕೋಟ್ಯಾಧಿಪತಿ ಶೋ ಕನ್ನಡಿಗರ ಮನವನ್ನ ಗೆದ್ದಿದ್ದಂತಹ ಶೋ ಇದು. ಸದ್ಯ ಪುನೀತ್ ರಾಜ್ಕುಮಾರ್ ಅವರ ನಿಧನದ ಬಳಿಕ ಈ ಶೋ ಸೈಲೆಂಟ್ ಆಗಿತ್ತು. ಈಗ ಇದೇ ವರ್ಷ ಶೋ ಮತ್ತೆ ಶುರುವಾಗುತ್ತೆ ಅನ್ನೋ ಮುನ್ಸೂಚನೆಗಳು ಕಾಣಿಸ್ತಾ ಇದೆ. ಇದರ ನಡುವೆ ಹುಟ್ಟುಕೊಂಡಿರುವಂತ ಪ್ರಶ್ನೆ ಈಗ, ಯಾರಾಗ್ತಾರೆ ಕನ್ನಡದ ಕೋಟ್ಯಾಧಿಪತಿ ಶೋನ ನಿರೂಪಕ ಅನ್ನೋದಾಗಿ. ಯಾಕಂದ್ರೆ ಸೀಸನ್ 1, 2 ಮತ್ತು 4 ಪುನೀತ್ ರಾಜ್ಕುಮಾರ್ ಅವರು ನಡೆಸ್ಕೊಟ್ಟಿದ್ರು. ಇನ್ನು ಸೀಸನ್ 3 ರಮೇಶ್ ಅರವಿಂದ್ ಅವರು ನಡೆಸ್ಕೊಟ್ಟಿದ್ರು. ಆದ್ರೆ ಪುನೀತ್ ರಾಜ್ಕುಮಾರ್ ಅವರ ನಿಧನದ ಬಳಿಕ ಕನ್ನಡದ ಕೋಟ್ಯಾಧಿಪತಿ ಶೋ ಕಂಪ್ಲೀಟ್ ಸೈಲೆಂಟ್ ಆಗಿತ್ತು. ಯಾಕಂತಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಆ ಒಂದು ಶೋನ ನಡೆಸ್ಕೊಟ್ಟ ಹಾಗೆ ಬೇರೆ ಯಾರಿಂದನೂ ಕೂಡ ಅದನ್ನ ಆ ಸ್ಥಾನವನ್ನ ತುಂಬಲಿಕ್ಕೆ ಆಗಲ್ಲ ಅನ್ನುವಂತ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇತ್ತು. ಇವೆಲ್ಲದರ ನಡುವೆ ಇದೇ ವರ್ಷ ಸೀಸನ್ 5 ಕಿಕ್ ಸ್ಟಾರ್ಟ್ ಆಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ಈ ಮೂಲಕವಾಗಿ ಈ ಮಹತ್ವದ ಕನ್ನಡದ ಕೋಟ್ಯಾಧಿಪತಿ ಶೋನ ಯಾರು ನಡೆಸ್ಕೊಡ್ತಾರೆ ಗಮನಿಸ್ತಾ ಹೋಗೋಣ.
ಕನ್ನಡದ ಕೋಟ್ಯಾಧಿಪತಿ ಶೋ ನಡೆಸೋ ಸ್ಟಾರ್ ಯಾರು? ಗ್ಯಾರಂಟಿ ನ್ಯೂಸ್ ಬಿಚ್ಚಿಡ್ತಿದೆ ಆ ಸೂಪರ್ ಸ್ಟಾರ್ ಹೆಸರು. ಬಾದ್ಶಾ ಕಿಚ್ಚ ಸುದೀಪ್ ಆಗ್ತಾರ ಕನ್ನಡದ ಕೋಟ್ಯಾಧಿಪತಿ? ಮ್ಯಾಕ್ಸ್ ಸಕ್ಸಸ್ ಗುಂಗಲ್ಲಿರುವಂತಹ ಅಭಿನಯ ಚಕ್ರವರ್ತಿ ಸುದೀಪ್ ಕನ್ನಡದ ಕೋಟ್ಯಾಧಿಪತಿ ನಡೆಸಿಕೊಳ್ಳಲು ಸುದೀಪ್ ಬಳಿ ಮನವಿಯನ್ನ ಮಾಡಲಾಗಿದೆ. ಕಿಚ್ಚ ಸುದೀಪ್ಗೆ ಸ್ಕೆಚ್ ಹಾಕಿರೋ ಖಾಸಗಿ ವಾಹಿನಿ. ಬಿಗ್ ಬಾಸ್ಗೆ ಗುಡ್ ಬೈ ಹೇಳ್ತಿರುವಂತಹ ಮ್ಯಾಕ್ಸ್ ಸುದೀಪ್ ಏನೋ ಬಿಗ್ ಬಾಸ್ಗೆ ಗುಡ್ ಬೈ ಅನ್ನ ಹೇಳಿ ಕೋಟ್ಯಾಧಿಪತಿಗೆ ಹಾಯ್ ಹೇಳ್ತಾರ? ಕಿಚ್ಚ ಎಲ್ಲಾದ್ರೂ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ರೆ ಇದೇ ವರ್ಷ ಕೋಟ್ಯಾಧಿಪತಿ ಸೀಸನ್ 5 ಶುರುವಾಗುತ್ತೆ. ಇನ್ನು ಬಿಲ್ಲರಂಗ ಭಾಷಾ ಶೂಟಿಂಗ್ ಜೊತೆಗೆ ಶೋ ಅನ್ನ ನಡೆಸ್ತಾರ ಕಿಚ್ಚ ಅನ್ನೋ ಪ್ರಶ್ನೆಗಳು ಎದುರಾಗ್ತಿದೆ. ಆರಡಿ ಕಟ್ಔಟ್ ಕಿಚ್ಚನ ಫ್ಯಾನ್ಸ್ಗೆ ಡಬಲ್ ಧಮಾಕ ನೋಡಿ. ಇನ್ನು ಇದೇ ವರ್ಷ ಕನ್ನಡದ ಕೋಟ್ಯಾಧಿಪತಿ ಸೀಸನ್ 5 ಶುರುವಾಗುತ್ತೆ ಅನ್ನೋ ಮುನ್ಸೂಚನೆಯ ನಡುವೆ ಯಾರು ಶೋ ಅನ್ನ ನಡೆಸ್ಕೊಡ್ತಾರೆ ಅನ್ನೋ ಪ್ರಶ್ನೆಗಳಿತ್ತು. ಇದಕ್ಕೆ ನಿಮ್ಮ ಗ್ಯಾರಂಟಿ ನ್ಯೂಸ್ ಬಿಚ್ಚಿಡ್ತಿದೆ ಆ ಸೂಪರ್ ಸ್ಟಾರ್ ನ ಹೆಸರು. ಅಭಿನವ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಕನ್ನಡದ ಕೋಟ್ಯಾಧಿಪತಿಯನ್ನ ನಡೆಸ್ಕೊಡ್ತಾರ? ಒಂದು ಕಡೆಯಲ್ಲಿ ಮ್ಯಾಕ್ಸ್ ಸಿನಿಮಾ ಭರ್ಜರಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಇನ್ನು ಒಳ್ಳೆ ಸಕ್ಸಸ್ ಅನ್ನ ಕೊಟ್ಟಿದೆ ಕಿಚ್ಚ ಸುದೀಪ್ ಅವ್ರಿಗೆ. ಇದರ ನಡುವೆ ಕನ್ನಡದ ಕೋಟ್ಯಾಧಿಪತಿಯನ್ನ ನಡೆಸ್ಕೊಡ್ತಾರ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇದೆ. ಇನ್ನು ಕಿಚ್ಚ ಸುದೀಪ್ಗೆ ಸ್ಕೆಚ್ ಅನ್ನ ಹಾಕಿದೆ ಖಾಸಗಿ ವಾಹಿನಿ. ಬಿಗ್ ಬಾಸ್ಗೆ ಗುಡ್ ಬೈ ಅನ್ನ ಹೇಳ್ತಿರುವಂತಹ ಕಿಚ್ಚ ಸುದೀಪ್ ಅವರು ಕನ್ನಡದ ಬಿಗ್ ಬಾಸ್ ಸೀಸನ್ 11 ಶೋ ನಂತರ ಮತ್ತೆ ಬಿಗ್ ಬಾಸ್ ನ ನಿರೂಪಣೆ ಮಾಡಲ್ಲ ಅನ್ನೋದಾಗಿಯೂ ಕೂಡ ಸುದೀಪ್ ಅವರು ಈಗಾಗಲೇ ಬಿಚ್ಚಿಟ್ಟಿದ್ದಾರೆ. ಇದರ ನಡುವೆ ಬಿಗ್ ಬಾಸ್ಗೆ ಗುಡ್ ಬೈ ಅನ್ನ ಹೇಳಿ ಕನ್ನಡದ ಕೋಟ್ಯಾಧಿಪತಿಗೆ ಹಾಯ್ ಹಾಯ್ ಹೇಳ್ತಾರ? ಕಿಚ್ಚ ಸುದೀಪ್ ಅವರು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ರೆ ಇದೇ ವರ್ಷ ಕನ್ನಡದ ಕೋಟ್ಯಾಧಿಪತಿ ಸೀಸನ್ 5 ಶುರುವಾಗತ್ತೆ. ಇನ್ನು ಬಿಲ್ಲರಂಗ ಭಾಷಾ ಶೂಟಿಂಗ್ ಜೊತೆಗೆ ಶೋ ಅನ್ನ ನಡೆಸ್ಕೊಡ್ತಾರಾ ಸುದೀಪ್ ಅವರನ್ನು ಪ್ರಶ್ನೆಗಳು ಈಗ ಎಲ್ಲರನ್ನ ಕಾಡ್ತಾ ಇದೆ. ಆರೋಡಿ ಕಟ್ಔಟ್ ಕಿಚ್ಚನ ಫ್ಯಾನ್ಸ್ಗೆ ಡಬಲ್ ಧಮಾಕ ಇದು. ಕಿಚ್ಚ ಸುದೀಪ್ ಅವರೆಲ್ಲಾದ್ರೂ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ರೆ ಕಿಚ್ಚ ಸುದೀಪ್ ಅವರೇ ಮುಂದಿನ ಕನ್ನಡದ ಕೋಟ್ಯಾಧಿಪತಿಯ ಸೀಸನ್ 5 ನ ನಿರೂಪಕರಾಗ್ತಾರೆ.